ನಮಸ್ತೆ ಎಲ್ಲರಿಗೂ. ಮೇಲೆ ತೋರಿಸಿಕ್ಕಂಥ ಸ್ಕ್ರೀನ್ಶಾಟ್ ಮೇಲೆ ಆ ಥರ ಈ ಥರ ಪ್ರಾಬ್ಲಮ್ ಯಾರಿಗಾರು ಇದ್ದರೆ ಅದು ಏನಂದರೆ ಡಿಬಗ್ ಅಂತಂದರೆ ಅದು ತುಂಬ ಸ್ಲೋ ಆಗಿ ವರ್ಕ್ ಆಗ್ತಿದೆ, ಕೆಲವೊಂದರಲ್ಲಿ ಅದು ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಥರ ಏನಾರು ಆಗಿದ್ದರೆ ಮುಂಚೆ ನಾವು ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ವಿ ಬಿಟ್ಟಿದ್ರು ಅದರಲ್ಲಿ ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಇತ್ತು. ಬಟ್ ಈಗ ಪೋಷನ್ ಟ್ರ್ಯಾಕರಲ್ಲಿ ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ ಇದನ್ನು ಡೀಬಗನ್ನು ಕಂಪ್ಲೀಟಾಗಿ ಹೋಗಲಾಡಿಸ್ಲಿಕ್ಕೆ ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನಿಲ್ಲ, ನೆಕ್ಸ್ಟು ಪೋಷನ್ ಸಾರಿ ಪ್ಲೇಸ್ಟೋರಿಗೆ ಹೋಗಿಬಿಟ್ಟು poshan tracker update ಅಂತ ಕೊಟ್ಬಿಟ್ಟು ಆ ಪೋಷನ್ ಟ್ರ್ಯಾಕರ್ ಅಪ್ಡೇಟಲ್ಲಿ ನಿಮಗೆ ಕ್ಲಿಕ್ ಮಾಡಿದಾಗ ಇನ್ಸ್ಟಾಲ್ ಆಗುತ್ತೆ. ಅದರಲ್ಲಿ ಹೊಸ ವರ್ಷನ್ ಬರುತ್ತೆ, twenty point eight point one ಅಂತ ಹೇಳಿ ಬರುತ್ತೆ. ಇದರಲ್ಲಿ ನಾವು ಏನು ಡೀಟೇಲ್ ಕೊಟ್ಟಿದ್ದಾರೆ ಅಂತ ನಾವು ನೋಡಿದವಾಗ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಕೊಡ್ತಿರ್ತಕ್ಕಂಥ ರಿಕ್ವೈರ್ಡ್ ಓ ಎಸ್ ಅಂದರೆ ಸಿಕ್ಸ್ ಪಾಯಿಂಟ್ ಅಬೋವ್ ಇರಬೇಕು. ಅದೇನು ರಿಕ್ವೈರ್ಡ್ ಅದು ಅಬೋವ್ ಇದ್ದಾವಾಗ ಮಾತ್ರ ಇದು ಪೋಷನ್ ಟ್ರ್ಯಾಕರ್ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ನಾವೇನು ಮಾಡೋಣ, ಈಗ ನಮ್ಗೆ ಅದೆಷ್ಟು ಅಪ್ಡೇಟ್ ಆಗಿದೆ. ಆ್ಯಸ್ ಯೂಶ್ವಲ್ ಆಗಿ ಪೋಷನ್ ಟ್ರ್ಯಾಕರ್ ಹೇಗೆ ವರ್ಕ್ ಆಗಬೇಕು ಅದೇ ಥರ ವರ್ಕ್ ಆಗ್ತಿದೆ. ನಾವು ವಾಪಸ್ಸು ಪೋಷನ್ ಟ್ರ್ಯಾಕರ್ಗೆ ವಾಪಸ್ ಹೋಗೋಣ. ಆ ಪೋಷನ್ ಟ್ರ್ಯಾಕರನ್ನು ಹೋದವಾಗ ನಮಗೇನಾಗುತ್ತೆ, ಟ್ವೆಂಟಿ ಪಾಯಿಂಟ್ ಏಯ್ಟ್ ಒನ್ ಅಂತ ಸಿಗುತ್ತೆ. ನಮ್ಮ ಪೋಷನ್ ಟ್ರ್ಯಾಕರು ಆ್ಯಸ್ ಯೂಶ್ವಲ್ ಆಗಿ ಎಂದಿನಂತೆ ಸರಾಗವಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿ ಕೊರತೆ ಕೊರತೆ ಸಿಗೋದಿಲ್ಲ ಇಲ್ಲಿ. ಹೀಗೆ ನಿಮಗೆ ಹೇಳಿರ್ತಕ್ಕಂತಹ ಏನು required six point zero above ಅಂತ ಇದೆಯಾ ಅದನ್ನು ನಮಗೆ ಹತ್ತಿರದಿಂದ ನಿಮಗೆ ಸ್ಕ್ರೀನ್ಶಾಟ್ ಮಾಡಿ ತೋರಿಸ್ತೀನಿ. ಸೊ ಇದೇ ರೀತಿ ಹೊಸ ಅಪ್ಡೇಟ್ಗಳು ಬೇಕು, ಇನ್ನೂ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕಾಗಿ ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you. ನಮಸ್ತೆ ಫ್ರೆಂಡ್ಸ್.